ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ನೀವು? ನಾನು ಭಾಳ ದಿವಸದಿಂದ ವಿಡಿಯೋ ಹಾಕೋಕ್ಕಾಗಲಿಲ್ಲ, ಇವಾಗ ಮತ್ತೆ ವಿಡಿಯೋ ಹಾಕ್ತಾಯಿದ್ದೀನಿ. ಎಲ್ಲರೂ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇವತ್ತು ಪುರಿ, ಮಸಾಲ ಪುರಿ ಮಾಡಿದ್ದೀನಿ. ಸೊ ಅದಕ್ಕೆ ಸೋಡಾ ಹಾಕ್ದೇನೆ ಉಬ್ಬಬೇಕಲ್ಲ, ಬಲೂನ್ ಥರ ಬರಬೇಕು ಅಂದರೆ ಹೇಗೆ ಮಾಡಬೇಕು ಅಂತ ನಾನು ನಿಮಗೆ ಈ ವಿಡಿಯೋನಲ್ಲಿ ತೋರಿಸ್ತೀನಿ. ಸೊ ತುಂಬ ಸಿಂಪಲ್ಲಾಗಿದೆ, ಸೋಡಾ ಏನೂ ಹಾಕಿಲ್ಲ. ನಾರ್ಮಲಾಗಿ ನಾವು ಏನು ಚಪಾತಿ ಹಿಟ್ಟು ಕಲಿಸ್ಕೊತೀವಲ್ಲ ಅದೇ ಥರನೇ ಕಲಿಸ್ಕೊಂಡ್ಬಿಟ್ಟು ಅದರಲ್ಲಿ ಒಂದು ಸ್ವಲ್ಪನೇ ಪುಟಾಣಿ ಹಿಟ್ಟನ್ನು ಹಾಕಿದ್ದೀನಿ ನಾನು. ಮಸಾಲ ಅಂದರೆ ನಿಮ್ಗೆ ಏನೇನು ಬೇಕೋ ಆ ಮಸಾಲ ಎಲ್ಲ ಆ್ಯಡ್ ಮಾಡಿ ಚಪಾತಿ ಹಿಟ್ಟು ಥರ ನಾವು ಕಲಿಸ್ಕೊಂಡು ಇಟ್ಕೋಬೇಕು. ಸೊ ಮೆತ್ತಗೆ ಕಲಿಸ್ಕೊಂಡು ಇಟ್ಕೋಬೇಕು. ಇದು ಮಾಡೋದು ಒಂದು ಸೀಕ್ರೆಟ್ ಇದೆ, ಇದರಲ್ಲಿ ಸೋಡಾ ಹಾಕ್ದೇ ಉಬ್ಬುತ್ತೆ. ಸೋಡಾ ಏನು ಹಾಕಬೇಕಾಗಿಲ್ಲ. ನಾನು ಯಾವುದೇ ಅಡುಗೆಗೂ ಸೋಡಾ ಹಾಕೋದಿಲ್ಲ, ಹಾಕ್ದೇನೆ ಮಾಡ್ತೀನಿ. ಹೇಗೆ ಅಂತ ನಾನು ಹೇಳ್ತೀನಿ ನೋಡಿ. ನೋಡಿ, ನಾನಿವಾಗ ನಿಮಗೆ ತೋರಿಸ್ತಾ ಇದ್ದೀನಿ ಪುರಿ ಎಷ್ಟೊಂದು ಚೆನ್ನಾಗಿ ಬಂದಿವೆ ಅಂತ. ಬಲೂನ್ ಥರ ಬಂದುಬಿಟ್ಟಿದೆ. ಎಲ್ಲ ಪುರಿಗಳು ಅಷ್ಟೇ, ಸೈಜ್ ಮಾತ್ರ ಚಿಕ್ಕದು ದೊಡ್ಡದಾಗಿದೆ. ಅದರಲ್ಲಿ ನನ್ನ ಮಗಳು ಮಾಡಿದ್ದಾಳೆ, ಒಂದು ಸ್ವಲ್ಪ ಸಣ್ಣ ಸೈಜ್ ಬಂದಿದೆ ಕೆಲವೊಂದು. ಬಟ್ ನಾನಿವಾಗ ತೋರಿಸ್ತಿದ್ದೆ ನೋಡಿ, ಎಲ್ಲರೂ ಟಿಫಿನ್ ಮಾಡಾಯಿತು. ಇದಕ್ಕೆ ವಿಡಿಯೋ ಮಾಡೋಕ್ಕೆ ಅಂತ ಒಂದು ಸ್ವಲ್ಪ ಹಿಟ್ಟಿಟ್ಬಿಟ್ಟಿದ್ದೆ ನಾನು ತೋರ್ಸೋಕ್ಕೆ ಅಂತ. ನೋಡಿ, ಒಂದು ಕವರ್, ಪ್ಲಾಸ್ಟಿಕ್ ಕವರ್ನ ತೊಗೊಂಡಿದ್ದೀನಿ ನಾನು. ಅದು ಒಳ್ಳೆ ಕ್ವಾಲಿಟಿಯಲ್ಲಿ ಇರಬೇಕು. ಅದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ನಮಗೆ ಯಾವ ಸೈಜ್ ಬೇಕು ಅಷ್ಟು ತೊಗೋಬೇಕು. ಹಿಟ್ಟು ತೊಗೊಂಡು ಇದನ್ನು ಪಾಪಡ್ ಮಾಡೋದು ಮಷಿನ್ ಅಂತ ಇರುತ್ತೆ, ಅದ್ರ ಮೇಲೆ ಇಟ್ಟು 2 ಸಲ ಫ್ರೆಶ್ ಮಾಡಬೇಕು. ಮಾಡಿದ್ಮೇಲೆ ನೋಡಿ, ಸೈಜ್ ನಾವು ಎಷ್ಟು ಹಿಡ್ದಿರ್ತೀವಿ ಹಿಟ್ಟು ಅದ್ರ ಮೇಲೆ ಸೈಜ್ ಬರುತ್ತೆ. ಚಿಕ್ಕದಾಗಿ ಹಿಡಿದ್ರೆ ಚಿಕ್ಕದಾಗಿ ಬರುತ್ತೆ, ದೊಡ್ಡದಾಗಿ ಹಿಡಿದ್ರೆ ದೊಡ್ಡದಾಗಿ ಬರುತ್ತೆ, ತೆಳ್ಳಗಂದರೆ ತೆಳ್ಳಗಾಗುತ್ತೆ. ನೋಡಿ, ಇದಕ್ಕೆ ಏನು ಮಾಡೋದಿಲ್ಲ, ಕಾದ ಎಣ್ಣೆಯಲ್ಲಿ ಬಿಟ್ಟರೆ ಸಾಕು. ಒಂದು ಸ್ವಲ್ಪ ಸ್ಪೂನ್ ತೊಗೊಂಡು ಹಿಂಗೆ ಮೇಲೆ ಎಣ್ಣೆ ಇರುತ್ತಲ್ಲ ಅದನ್ನೆಲ್ಲ ಸ್ವಲ್ಪ ಅಕ್ಕಪಕ್ಕ ಇರುತ್ತೆ, ಅದನ್ನೆಲ್ಲ ಮಾಡಿಕೊಂಡ್ರೆ ಸಾಕು. ನೋಡಿ ಹೇಗೆ ಉಬ್ಬುತ್ತೆ ಅಂತ, ಗರಿಗರಿಯಾಗಿ ಉಬ್ಬಿ ಬಿಡುತ್ತೆ, ಬಲೂನ್ ಥರ ಉಬ್ಬಿದೆ ನೋಡಿ. ಇದಕ್ಕೆ ನಾನು ಸೋಡಾನೇ ಹಾಕಿಲ್ಲ, ಹಾಕ್ದೇನೆ ಈ ಥರ ಮಾಡ್ಬೋದು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಏನಾದರೂ ಇದ್ದರೆ ಕಮೆಂಟ್ ಮುಖಾಂತರ ಹೇಳಿ. ಈ ವಿಡಿಯೋದಲ್ಲಿ ಹೇಗೆ ಬಂದಿದೆ ಏನು ಅಂತ ನೀವು ತಿಳಿಸ್ಬೋದು. ನಿಮಗೇನಾದರೂ ಡೌಟ್ ಇದ್ದರೆ ಕೇಳ್ಬೋದು, ಕಮೆಂಟ್ ಮುಖಾಂತರ ಕೇಳಿ. ಮತ್ತು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friends.